ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಒಳ್ಳೆಯ ಮತ್ತು ಪ್ರೀತಿಯ ಸೃಷ್ಟಿಯಾದ ಮನುಷ್ಯರೇ, ನಿಮ್ಮೆಲ್ಲರಿಗೂ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆ ಹಾಗೂ ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ಸ್ವಾಗತ. ಕರ್ತನಲ್ಲಿ ಪ್ರಿಯರೇ, ಇಂದು ನಾವು ಶಿಲುಬೆಯ ವಿಷಯವಾದ ಮಾತು ಇದನ್ನು ಕುರಿತು ಧ್ಯಾನ ಮಾಡಲಿಕ್ಕಿದ್ದೇವೆ. ಒಂದನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೆಂಟನೇ ವಚನದಿಂದ. ಶಿಲುಬೆಯ ವಿಷಯವಾದ ಮಾತು ಮಾನುಷ ಜ್ಞಾನಕ್ಕೆ ಅನುಸಾರವಾದದ್ದಲ್ಲ ಎಂದು ಈ ವಿಚಾರದ ತಲೆಬರಹವಾಗಿದೆ. ಶಿಲುಬೆಯ ವಿಷಯವಾದ ಮಾತು ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೂ ದೇವರ ಶಕ್ತಿಯಾಗಿದೆ ಎಂದು ಬರೆಯಲ್ಪಟ್ಟಿದೆ. ನಾಶನದ ಮಾರ್ಗದಲ್ಲಿರುವವರಿಗೆ ಹುಚ್ಚು ಮಾತಾಗಿದೆ ಅಂದ್ರೆ ನಾಶನದ ಮಾರ್ಗದಲ್ಲಿರುವವರು ಅಂದ್ರೆ ಯಾರು? ಇದಕ್ಕೆ ಆಧಾರವಾಗಿ ನಾವು ಎರಡನೇ ಥೆಸಲೋನಿಕದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹತ್ತನೇ ವಚನದಿಂದ ನೋಡೋದಾದ್ರೆ, ಅವರು ಅವರು ಸತ್ಯದ ಮೇಲೆ ಪ್ರೀತಿಯನ್ನು ಇಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಅವರು ಸತ್ಯದ ಮೇಲೆ ಪ್ರೀತಿಯನ್ನು ಇಡದ ಕಾರಣದಿಂದ ರಕ್ಷಣೆಯನ್ನು ಹೊಂದದೆ ನಾಶವಾಗುತ್ತಾರೆ. ಅವರು ಅಂದ್ರೆ ಯಾರು? ಅವರು ಅಂದ್ರೆ ಬರೀ ಮಹತ್ ಕಾರ್ಯ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ ಇವುಗಳಿಂದಲೂ ದುರ್ನೀತಿಯ ಎಲ್ಲಾ ವಂಚನೆಗಳಿಂದಲೂ ಕೂಡಿರುವಂಥವರು. ಇಂಥವರು ಸತ್ಯದ ಮೇಲೆ ಪ್ರೀತಿಯನ್ನು ಇಡೋದಿಲ್ಲ. ಯಾವಾಗ್ಲೂ ಅದ್ಭುತ ಕಾರ್ಯ, ಮಹತ್ ಕಾರ್ಯ, ಸೂಚಕ ಕಾರ್ಯ ಅಂತ ಅವುಗಳನ್ನೇ ಜಾಸ್ತಿ ಗಮನಿಸ್ತಾ ಅವುಗಳಿಗೆ ಹೆಚ್ಚಾದ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಹಾಗಾಗಿ ಅಂಥವರು ನಾಶನದ ಮಾರ್ಗದಲ್ಲಿರುವವರು ಅಂತ ಸತ್ಯವೇದದಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ರಕ್ಷಣೆಯ ಮಾರ್ಗದಲ್ಲಿರುವವರಿಗೆ ದೇವರ ಶಕ್ತಿ ಅಂದರೆ ಒಂದನೇ ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಿಂದ ನಾವು ನೋಡೋದಾದ್ರೆ, ಯಹೂದ್ಯರು ಸೂಚಕ ಕಾರ್ಯಗಳನ್ನು ಕೇಳುತ್ತಾರೆ, ಗ್ರೀಕರು ಜ್ಞಾನವನ್ನು ಹುಡುಕುತ್ತಾರೆ, ನಾವಾದರೋ ಶಿಲುಬೆಗೆ ಹಾಕಲ್ಪಟ್ಟವನಾದ ಕ್ರಿಸ್ತನನ್ನು ಪ್ರಚುರಪಡಿಸುತ್ತೇವೆ. ಇಂಥ ಕ್ರಿಸ್ತನ ಸಂಗತಿಯು ಯಹೂದ್ಯರಿಗೆ ವಿಜ್ಞವು, ಅನ್ಯ ಜನರಿಗೆ ಹುಚ್ಚು ಮಾತು ಆಗಿದೆ. ಆದರೆ ದೇವರಿಂದ ಕರೆಸಿಕೊಂಡವರು ಯಹೂದ್ಯರಾಗಲಿ ಗ್ರೀಕರಾಗಲಿ ಅವರಿಗೆ ಇಂಥವನು ದೇವರ ಶಕ್ತಿಯು ದೇವರ ಜ್ಞಾನವೂ ಆಗಿರುವ ಕ್ರಿಸ್ತನೇ. ಅಂದ್ರೆ ದೇವರ ಶಕ್ತಿ ಏನಂತೆ ಇವಾಗ ನಮಗಿಲ್ಲಿ ತೋರಿಸ್ತಾ ಇರೋ ಪ್ರಕಾರ, ರಕ್ಷಣೆಯ ಮಾರ್ಗದಲ್ಲಿರುವ ನಮಗಾದರೋ ದೇವರ ಶಕ್ತಿಯಾಗಿದೆ. ಆ ದೇವರ ಶಕ್ತಿ ಯೇಸು ಕ್ರಿಸ್ತನೇ. ನಮಗೆ ದೇವರ ಶಕ್ತಿ ಯೇಸು ಕ್ರಿಸ್ತನೇ. ದೇವರು ಯೇಸು ಸ್ವಾಮಿಯನ್ನ ಈ ಲೋಕಕ್ಕೆ ಕಳುಹಿಸಿ ಪಾಪಿಗಳಾದ ನಮ್ಮನ್ನು ರಕ್ಷಿಸುವುದು ಮಾತ್ರವಲ್ಲದೆ ನಾವು ಈ ಲೋಕದಲ್ಲಿ ಹೇಗೆ ಜೀವಿಸಬೇಕು ಅಂತ ಯೇಸುವಿನ ಜೀವಿತದ ಮೂಲಕ, ಆತನ ಮಾತುಗಳ ಮೂಲಕ, ಆತನ ನಡೆನುಡಿಯ ಮೂಲಕ ನಮಗೆ ಮಾದರಿಯ ಜೀವಿತವನ್ನು ತೋರಿಸಿಕೊಟ್ಟಿದ್ದಾರೆ. ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ಇವತ್ತು ನಮಗೆಲ್ಲ ತಿಳಿದಿರೋ ಹಾಗೆ ಯೇಸು ಸ್ವಾಮಿಯ ಜೊತೆಯಲ್ಲಿ ಇಬ್ಬರು ಕಳ್ಳರನ್ನು ಸಹ ಶಿಲುಬೆಗೆ ಹಾಕಿದರು. ಆ ಇಬ್ಬರು ಕಳ್ಳರನ್ನು ಯೇಸು ಸ್ವಾಮಿಯ ಜೊತೆಯಲ್ಲಿ ಶಿಲುಬೆಗೆ ಹಾಕಲು ಕಾರಣ ಏನಾಗಿರಬಹುದು? ಏನು ಕಾರಣ ಇರಬೇಕು? ಯಾಕಂದ್ರೆ ಹೇಗೆ ಯೆಹೋವ ದೇವರು ತನ್ನ ಒಬ್ಬನೇ ಮಗನಾದ ಯೇಸುವನ್ನು ಪಾಪಿಗಳಾದ ನಮಗಾಗಿ, ನಮ್ಮ ರಕ್ಷಣೆಗಾಗಿ ಕಳುಹಿಸಿದರೋ, ಯೇಸು ಸ್ವಾಮಿ ನಮ್ಮೆಲ್ಲರಿಗಾಗಿ ತನ್ನ ತಂದೆಯ ಚಿತ್ತದ ಪ್ರಕಾರ ಶಿಲುಬೆ ಮೇಲೆ ಪ್ರಾಣ ತ್ಯಾಗ ಮಾಡಬೇಕಾಯಿತು. ಯೆಹೋವ ದೇವರ ಮುಖ್ಯ ಉದ್ದೇಶ ಏನಂದ್ರೆ, ಯೇಸು ಸ್ವಾಮಿ ನಮ್ಮೆಲ್ಲರಿಗೋಸ್ಕರ ಶಿಲುಬೆ ಮೇಲೆ ತನ್ನ ಪ್ರಾಣ ತ್ಯಾಗ ಮಾಡಬೇಕಾಗಿದ್ದೇ ಅವರ ಮುಖ್ಯ ಉದ್ದೇಶ. ಯೇಸುವಿನ ಜನನ, ಜೀವನ, ಮರಣ, ಪುನರುತ್ಥಾನ ಎಲ್ಲವೂ ಯೆಹೋವ ದೇವರ ಚಿತ್ತವಾಗಿತ್ತು. ಹಾಗೇನೆ ಯೇಸು ಸ್ವಾಮಿಯ ಜೊತೆಯಲ್ಲಿ ಇಬ್ಬರು ಕಳ್ಳರನ್ನು ಶಿಲುಬೆಗೆ ಹಾಕುವುದು ಸಹ ಯೆಹೋವ ದೇವರ ಚಿತ್ತವಾಗಿತ್ತು. ಅವರಿಬ್ಬರ ಮೂಲಕ ದೇವರು ನಮಗೆ ಒಂದು ಸೂಚನೆಯನ್ನ ಕೊಡ್ತಾ ಇದ್ದಾರೆ. ಆ ಸೂಚನೆ ಏನಪ್ಪಾ ಅನ್ನೋದಾದ್ರೆ, ಇದರಿಂದ ನಮಗೆ ಎರಡು ಸೂಚನೆಗಳು ತಿಳಿಸ್ಕೊಡ್ತಾ ಇದ್ದಾರೆ. ಒಬ್ಬರು ರಕ್ಷಣೆಯ ಮಾರ್ಗದಲ್ಲಿರುವವರು ಮತ್ತು ನಾಶನದ ಮಾರ್ಗದಲ್ಲಿರುವವರು. ಈ ಎರಡು ವ್ಯಕ್ತಿಗಳನ್ನ ದೇವರು ನಮಗೆ ಉದಾಹರಣೆಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಈ ಕಾರಣದಿಂದ ಇಬ್ಬರು ಕಳ್ಳರನ್ನು ಶಿಲುಬೆಗೆ ಹಾಕಿದರು. ಆದುದರಿಂದ ನಮಗೆ ಗೊತ್ತಾಗುವುದು ಏನು? ಯಾವುದಕ್ಕೆ ಸೂಚನೆಯಾಗಿ ದೇವರು ನಮಗೆ ಇದನ್ನು ಸೂಚಿಸಿದ್ದಾರೆ ಅಂದ್ರೆ, ಒಂದನೇದು ನಾಶನದ ಮಾರ್ಗದಲ್ಲಿರುವವರು ಮತ್ತು ರಕ್ಷಣೆಯ ಮಾರ್ಗದಲ್ಲಿರುವವರಿಗೆ ಉದಾಹರಣೆಯಾಗಿ ದೇವರು ಇವರಿಬ್ಬರನ್ನು ನಮಗೆ ಸೂಚಕವಾಗಿ ಇಟ್ಟಿದ್ದಾರೆ. ಇದಕ್ಕಾಧಾರವಾಗಿ ನಾವು ಲೂಕನು ಬರೆದ ಸುವಾರ್ತೆ ಇಪ್ಪತ್ತ್ ಮೂರನೇ ಅಧ್ಯಾಯ ಮೂವತ್ತೊಂಬತ್ತನೇ ವಚನದಿಂದ ನೋಡೋದಾದ್ರೆ, ತೂಗು ಹಾಕಿದ್ದ ಆ ದುಷ್ಕರ್ಮಿಗಳಲ್ಲಿ ಒಬ್ಬನು, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸು ಎಂದು ಹೇಳಿದನು.
ಅದಕ್ಕೆ ಎರಡನೆಯವನು ಅವನನ್ನು ಗದರಿಸಿ, ನೀನು ಇದೇ ದಂಡನೆಯಲ್ಲಿರುವಾಗಲೂ ದೇವರಿಗೆ ಹೆದರುವುದಿಲ್ಲವೋ? ನಾವಂತೂ ನ್ಯಾಯವಾಗಿ ದಂಡನೆಯಲ್ಲಿದ್ದೇವೆ, ನಾವು ಮಾಡಿದ್ದಕ್ಕೆ ತಕ್ಕ ಪ್ರತಿಫಲವನ್ನು ಹೊಂದುತ್ತಾ ಇದ್ದೇವೆ, ಈತನಾದರೋ ಅಲ್ಲದ್ದೇನೂ ಮಾಡಲಿಲ್ಲ ಎಂದು ಹೇಳಿ, ಯೇಸುವೆ, ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ನೆನಪಿಸಿಕೋ ಅಂದನು. ಅದಕ್ಕೆ ಯೇಸು, ಈ ಹೊತ್ತೇ ನನ್ನ ಸಂಗಡ ಪರದೈಸಿನಲ್ಲಿರುವಿ ಎಂದು ನಿನಗೆ ಸತ್ಯವಾಗಿ ಹೇಳುತ್ತೇನೆ ಎಂದು ಉತ್ತರ ಕೊಟ್ಟರು. ಇದೆಲ್ಲ ನಮಗೆ ಚಿರಪರಿಚಿತವಾಗಿರುವಂಥದ್ದು. ಆದ್ರೆ ಇಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾದದ್ದು ಏನಪ್ಪಾ ಅಂದ್ರೆ, ಇಲ್ಲಿರುವಂತಹ ಇಬ್ಬರೂ ಕಳ್ಳರೇ, ಇಬ್ಬರೂ ಪಾಪಿಗಳೇ. ಆದರೆ ಆದರೆ ಒಬ್ಬನಲ್ಲಿ ತನ್ನ ಪಾಪದ ಅರಿವು ಇದೆ, ಇನ್ನೊಬ್ಬನಲ್ಲಿ ಇಲ್ಲ. ಒಬ್ಬ ಮಹತ್ ಕಾರ್ಯ, ಸೂಚಕ ಕಾರ್ಯವನ್ನು ಬಯಸಿದ, ಆದರೆ ಆದರೆ ಮತ್ತೊಬ್ಬ ಪಾಪದ ಅರಿವು ಉಂಟಾಗಿ ಮತ್ತು ಆತ ಯೇಸುವೆ ನಿಜವಾದ ರಕ್ಷಕ ಅಂತ ತನ್ನ ಹೃದಯದಲ್ಲಿ ನಂಬಿ ತನ್ನ ಬಾಯಿ ಮಾತಿನಿಂದ ಅದನ್ನು ದೃಢಪಡಿಸಿದನು. ಹೃದಯದಿಂದ ನಂಬಿ ಬಾಯಲ್ಲಿ ಅರಿಕೆ ಮಾಡುವುದರ ಮೂಲಕ ಆತನು ರಕ್ಷಣೆಯನ್ನು ಹೊಂದಿದನು. ಈ ಹೊತ್ತೇ ನೀನು ನನ್ನ ಸಂಗಡ ಪರದೈಸಿನಲ್ಲಿರುವಿ ಅಂತ ಯೇಸುಸ್ವಾಮಿ ಹೇಳ್ತಾರೆ. ಅದಕ್ಕೆ ಕಾರಣ ಏನು? ಅದಕ್ಕೆ ಆ ಇನ್ನೊಬ್ಬ ಕಳ್ಳನಲ್ಲಿ ಇದ್ದಂತಹ ನಂಬಿಕೆ. ಈ ಎರಡು ವಿಚಾರಗಳನ್ನು ಒಬ್ಬ ಮಹತ್ ಕಾರ್ಯನ ಬಯಸ್ತಾನೆ, ನೀನೇ ಅಲ್ವಾ ಬರ್ಬೇಕಾಗಿರೋ ಕ್ರಿಸ್ತನು, ನಿನ್ನನ್ನು ನೀನು ರಕ್ಷಿಸ್ಕೋ, ನಮ್ಮನ್ನು ರಕ್ಷಿಸು ಅಂದ್ರೆ ಅವನಲ್ಲಿ ಏನನ್ನ ಎದುರು ನೋಡದ, ಅವನ ಪಾಪದ ಪಶ್ಚಾತ್ತಾಪನೂ ಅವನಲ್ಲಿ ಇಲ್ಲದೀರಾ ಯೇಸುಸ್ವಾಮಿಯಲ್ಲಿ ಒಂದು ಸೂಚಕ ಕಾರ್ಯ, ಮಹತ್ ಕಾರ್ಯ, ಅದ್ಭುತ ಕಾರ್ಯ ನೋಡೋದಕ್ಕೆ ಅವನ ಹೃದಯ ಬಯಸ್ತು. ಆದ್ರೆ ಇನ್ನೊಬ್ಬ ತಾನು ಪಾಪಿ ಅಂತ ಅರಿತುಕೊಂಡು ಯೇಸುಸ್ವಾಮಿ ನಿಜವಾದ ರಕ್ಷಕ ಅನ್ನೋದನ್ನ ಅರಿತುಕೊಂಡು ಹೃದಯದಿಂದ ನಂಬಿ ಬಾಯಿ ಮಾತಿನಿಂದ ಅರಿಕೆ ಮಾಡೋದರ ಮೂಲಕ ಅವನು ರಕ್ಷಣೆ ಹೊಂದಿದ. ಮತ್ತೆ ಇನ್ನೊಂದು ನಾವು ಏನ್ ಗಮನಿಸಬೇಕಾಗಿರೋದು ಅಂದ್ರೆ, ಯೇಸುಸ್ವಾಮಿ ಹೇಳ್ತಾರೆ, ನಾನು ಪಾಪಿಗಳಿಗೋಸ್ಕರ ಈ ಲೋಕಕ್ಕೆ ಬಂದಿದ್ದೇನೆ. ಅಂದ್ರೆ ಪಾಪಿಗಳನ್ನ ರಕ್ಷಿಸುವುದಕ್ಕೋಸ್ಕರ, ಅವರ ಪಾಪಗಳಿಂದ ಅವರನ್ನ ಬಿಡಿಸಿ ರಕ್ಷಿಸೋದಕ್ಕೋಸ್ಕರ, ಕೆಟ್ಟ ದಾರಿಯಿಂದ ಒಳ್ಳೆ ದಾರಿಗೆ ತರೋದಕ್ಕೋಸ್ಕರ ಯೇಸುಸ್ವಾಮಿ ಈ ಲೋಕಕ್ಕೆ ಬಂದಿದ್ದು. ಈಗೋ ಇಲ್ಲಿ ಈ ಇಬ್ಬರೂ ಪಾಪಿಗಳೇ, ಆದರೂ ರಕ್ಷಿಸಲ್ಪಟ್ಟದ್ದು ಒಬ್ಬನು, ಇಬ್ರು ಪಾಪಿಗಳೇ. ರಕ್ಷಿಸಲ್ಪಟ್ಟವನಲ್ಲಿ ಒಬ್ಬನು ಪಾಪಿ ಆಗಿದ್ದ, ದೇವರವನನ್ನ ಕ್ಷಮಿಸಿ ರಕ್ಷಿಸಲ್ಪಟ್ಟರು. ಹೇಗೆ? ನಂಬಿಕೆಯ ಮೂಲಕ. ಇಲ್ಲಿ ಏನ್ ಹೇಳಿದ್ರು ಯೇಸು ಸ್ವಾಮಿ, ನಾನು ಬಂದಿದ್ದು ಪಾಪಿಗಳಿಗೋಸ್ಕರ ಅಂದ್ರೆ ಅವರನ್ನ ಬದಲಾಯಿಸೋದಕ್ಕೋಸ್ಕರ, ಒಳ್ಳೆ ದಾರಿಗೆ ತರೋದಕ್ಕೋಸ್ಕರ ಅನ್ನೋ ಅರ್ಥದಲ್ಲಿ, ಪಾಪಿಗಳ ರಕ್ಷಣೆಗೋಸ್ಕರ ಅಂತ. ಹಾಗಾಗಿ ಇಲ್ಲಿ ಒಬ್ಬ ಪಾಪಿ, ಒಬ್ಬ ಕಳ್ಳ ತನ್ನ ತಪ್ಪನ್ನ ಅರಿವು ಮಾಡ್ಕೊಳ್ಳೋದಲ್ದಲೆ ಯೇಸು ಸ್ವಾಮಿಯನ್ನ ನೀನೇ ನಿಜವಾದ ದೇವಕುಮಾರ ಅಂತ ನಂಬಿದ್ದರಿಂದ ಅವನಿಗೆ ರಕ್ಷಣೆ ಉಂಟಾಯಿತು. ಯೋಹಾನನ ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಹದಿನಾರನೇ ವಚನದಲ್ಲಿ, ದೇವರು ಲೋಕದ ಮೇಲೆ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು, ಆತನನ್ನು ನಂಬುವ ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವವನ್ನು ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಯೆಹೋವ ದೇವರ ಸಂಕಲ್ಪ ಈ ಮಾತಿನಿಂದ ಗೊತ್ತಾಯಿತು. ಮತ್ತೆ ಈ ಒಬ್ಬ ಕಳ್ಳನಿಂದ ಅದು ನೆರವೇರಿತು. ನಮ್ಮೆಲ್ಲರಿಗೂ ದೇವರು ಅದನ್ನ ತೋರಿಸ್ಕೊಟ್ರು. ಆತನನ್ನು ನಂಬುವ ಒಬ್ಬನಾದರೂ ನಾಶವಾಗದೆ ಎಲ್ಲರೂ ನಿತ್ಯ ಜೀವ ಪಡೆಯಬೇಕೆಂದು ಆತನನ್ನು ಕೊಟ್ಟನು. ಈ ವಾಕ್ಯಕ್ಕೆ ಅನುಸಾರವಾಗಿ ಆ ಕಳ್ಳನಿಗೆ ರಕ್ಷಣೆ ಉಂಟಾಯಿತು. ಆ ಒಬ್ಬ ಕಳ್ಳ ಬೇರೇನು ಸ್ವಾಮಿಯನ್ನ ಕೇಳಲಿಲ್ಲ. ನೀನು ನಿನ್ನ ರಾಜ್ಯವನ್ನು ಪಡೆದವನಾಗಿ ಬರುವಾಗ ನನ್ನನ್ನು ಜ್ಞಾಪಿಸಿಕೋ ಅಂತ ಕೇಳಿದ. ಹಾಗಾಗಿ ನಾವು ಸಹ, ನಾವೆಲ್ಲರೂ ಸಹ ಪಾಪಿಗಳೇ. ಆದರೆ ನಮ್ಮನ್ನ ನಾವು, ನಮ್ಮ ಪಾಪನ ನಾವು ದೇವರ ಹತ್ರ ಯಾವ ರೀತಿ ಅರಿಕೆ ಮಾಡಿಕೊಂಡು ಆತನೇ ನಿಜವಾದ ದೇವಕುಮಾರ ಅಂತ ನಮ್ಮ ಹೃದಯದಲ್ಲಿ ನಂಬಿ ಅದನ್ನ ಬಾಯಿಯಿಂದ ಅರಿಕೆ ಮಾಡೋದಾದ್ರೆ ಶುದ್ಧ ಮನಸ್ಸಿನಿಂದ ನಮ್ಮೆಲ್ಲರಿಗೂ ರಕ್ಷಣೆ ಉಂಟಾಗುತ್ತದೆ. ನಾವು ದೇವರನ್ನ ಕೇಳ್ಕೋಬೇಕು, ಅಪ್ಪ ನನ್ನ ಜೀವನದಲ್ಲಿ ಏನೇ ನಡೆದರೂ ಅದು ನಿನ್ನ ಚಿತ್ತದಂತೆ ಆಗಲಿ, ಅದು ಕಲ್ಲಾಗಲಿ ಮುಳ್ಳಾಗಲಿ ಸಾವಾಗಲಿ ಬದುಕಾಗಲಿ, ಏನೇ ಆದರೂ ನನ್ನ ಜೀವನದಲ್ಲಿ ನಿನ್ನ ಚಿತ್ತವೇ ನೆರವೇರಬೇಕು. ಯಾವುದೇ ಕಾರಣಕ್ಕೂ ಸೈತಾನನ ಯಾವುದೇ ಕುತಂತ್ರಗಳಿಗೂ ಒಳಗಾಗದೆ ನಾವು ನಿನ್ನನ್ನು ಬಿಟ್ಟು ಅಗಲದಂತೆ ನಿನ್ನ ಪ್ರೀತಿಯಲ್ಲಿ ಸದಾ ನೆಲೆಗೊಂಡಿರಬೇಕು. ಅದು ಬಡತನವೇ ಆಗಲಿ, ಸಿರಿತನವೇ ಆಗಲಿ, ಏನೇ ಆಗಲಿ, ನೀನು ಮೆಚ್ಚುವಂತಹ ಜೀವಿತ ಜೀವನ ನಡೆ ನುಡಿ ನಮ್ಮದಾಗಿರಬೇಕು. ಹಾಗೆ ನೀನು ನಿನ್ನ ದಾರಿಯಲ್ಲಿ, ನಿನ್ನ ಒಂದು ಬೆಳಕಿನಲ್ಲಿ ನಮ್ಮನ್ನ ಕೈ ಹಿಡಿದು ನಡೆಸುವಂತ ನಾವು ದೇವರನ್ನ ಕೇಳಿಕೊಂಡು ಸದಾ ಪ್ರಾರ್ಥನೆ ವಿಜ್ಞಾಪನೆಗಳಲ್ಲಿ ನಮ್ಮನ್ನ ನಾವು ದೇವರಿಗೆ ಒಪ್ಪಿಸಿಕೊಟ್ಟು ನಡಿಬೇಕು. ಯಾಕಂದ್ರೆ ಯಾಕೆ ಈ ಸೂಚಕ ಕಾರ್ಯ ಮಹತ್ ಕಾರ್ಯಗಳನ್ನ ಎದುರು ನೋಡುವಂತವ್ರು ನಾಶನಕ್ಕೆ ಹೋಗ್ತಾರೆ ಅನ್ನೋದಾದ್ರೆ, ಸತ್ಯವೇದದಲ್ಲಿ ನಮಗೆ ಇದ್ರ ಬಗ್ಗೆನೂ ದೇವರು ಯೇಸುಸ್ವಾಮಿ ಹೇಳಿದರೆ, ಸೂಚಕ ಕಾರ್ಯ, ಅದ್ಭುತ ಕಾರ್ಯ, ಮಹತ್ ಕಾರ್ಯಗಳನ್ನು ಸೈತಾನನೂ ಸಹ ಮಾಡಲು ಶಕ್ತನಾಗಿದ್ದಾನೆ. ಸೈತಾನನಿಗೂ ಶಕ್ತಿ ಇದೆಯಂತೆ ಈ ಸೂಚಕ ಕಾರ್ಯ, ಮಹತ್ ಕಾರ್ಯ, ಅದ್ಭುತ ಕಾರ್ಯಗಳನ್ನ ಮಾಡೋದಿಕ್ಕೆ. ಅದಕ್ಕೆ ನಾವೇನಾದ್ರೂ ಒಳಗಾಗಿ ಮೋಸ ಆದ್ರೆ ಸೈತಾನನು ದೇವರಾದುಕೊಂಡವರನ್ನೂ ಸಹ ಮೋಸಗೊಳಿಸುತ್ತಾನೆ. ದೇವರು ಯಾರ್ಯಾರನ್ನ ಆರಿಸ್ಕೊಂಡಿರ್ತಾರೆ ಇಂಥವ್ರನ್ನ ರಕ್ಷಣೆ ಮಾಡಬೇಕು ಅಂತ, ಅಂಥವ್ರು ಸಹ ಹೋಗಿ ಆ ಸೈತಾನನ ಕುತಂತ್ರ ತಂತ್ರೋಪಾಯಗಳಿಗೆ ಬಲಿಯಾಗ್ಬಿಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಅದಕ್ಕೆ ಜಾಸ್ತಿ ಪ್ರಾಶಸ್ತ್ಯ ಕೊಡಬೇಡ್ರಿ. ವಾಕ್ಯಗಳನ್ನ ಓದ್ರಿ, ಅದರಲ್ಲಿ ನಂಬಿಕೆ ಇಡ್ರಿ. ಸತ್ಯದ ಆತ್ಮನು ಪವಿತ್ರಾತ್ಮನು ನಮ್ಮನ್ನ ಸದಾ ದೇವರ ದಾರಿನಲ್ಲಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಈ ರೀತಿಯಾಗಿ ನಾವು ದೇವರ ಮೆಚ್ಚೋ ರೀತಿಯಲ್ಲಿ ಬದುಕೋದಿಕ್ಕೆ ದೇವರು ನಮಗ್ ಸಹಾಯ ಮಾಡ್ಲಿ ಅಂತ ಪ್ರಾರ್ಥನೆ ಮಾಡೋಣ. ಪರಿಶುದ್ಧನಾದ ಪರಲೋಕದ ತಂದೆಯೇ, ನಿನ್ನ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಕೊಟ್ಟಂತ ವಾಕ್ಯಕ್ಕಾಗಿ ಸ್ತೋತ್ರ ಸ್ವಾಮಿ. ಇಬ್ಬರು ಕಳ್ಳರ ಮುಖಾಂತರ ನೀವು ರಕ್ಷಣೆಯ ಮಾರ್ಗದಲ್ಲಿರುವವರು ಮತ್ತು ನಾಶನದ ಮಾರ್ಗದಲ್ಲಿರುವವರಿಗೆ ಉದಾಹರಣೆಯಾಗಿ ಸೂಚಕವಾಗಿ ನಮಗೆ ತೋರಿಸಿಕೊಟ್ಟಿದ್ದೀರಿ. ಅದನ್ನು ತಿಳಿದುಕೊಳ್ಳಲು ನಮಗೆ ಸಹಾಯ ಮಾಡಿದ್ದೀರಿ. ಅದಕ್ಕಾಗಿ ನಿಮಗೆ ಕೋಟಿ ಕೋಟಿ ಸ್ತೋತ್ರ ತಂದೆಯೇ. ನಮ್ಮ ಮುಂದಿನ ಜೀವಿತದಲ್ಲಿ ನಾವು ನಿನ್ನ ಪ್ರೀತಿಯ ಮಕ್ಕಳಾಗಿ ನೀನು ತೋರಿಸುವಂತಹ ದಾರಿಯಲ್ಲಿ ನಾವು ನಡೆಯಲು ನಮಗೆ ಸಹಾಯ ಮಾಡು. ಅದು ಏನೇ ಆದರೂ, ಕಲ್ಲಾಗಲಿ ಮುಳ್ಳಾಗಲಿ, ಸಾವಾದರೂ ಸರಿ, ಬದುಕಾದರೂ ಸರಿ, ನಿನ್ನ ಇಚ್ಛೆಯಂತೆಯೇ ನಾವು ನಡೆಯಲು, ನಿನ್ನ ಪ್ರೀತಿಯ ಮಕ್ಕಳಾಗಿ ಬಾಳಲು, ನಿನ್ನ ಮಂದೆಯಾಗಿ ನಾವು ಜೀವಿಸಲು ನಮಗೆ ಸಹಾಯ ಮಾಡು. ನಮ್ಮ ಪ್ರೀತಿಯ ಕುರುಬನ ಸ್ವರವನ್ನು ಮಾತ್ರ ನಾವು ಕೇಳುವ ಹಾಗೆ ನಮ್ಮನ್ನು ರಕ್ಷಿಸಿ ಕಾಪಾಡು. ಯೇಸುವಿನ ಹೆಸರಿನಲ್ಲಿ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯೇ. ನಮ್ಮನ್ನು ನಾವು ತಗ್ಗಿಸುತ್ತೇವೆ. ಎಲ್ಲಾ ಘನ ಮಾನ ಮಹಿಮೆ ನಿನಗೆ ಯುಗ ಯುಗಾಂತರಗಳಲ್ಲಿಯೂ ಸಲ್ಲಲಿ. ಆಮೇನ್. ಕರ್ತನಲ್ಲಿ ಪ್ರಿಯರೇ, ತಂದೆ ದೇವರು ನಿಮ್ಮೆಲ್ಲರನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ದಯಮಾಡಿ ಬೈಬಲ್ನ ಓದ್ರಿ, ಅದರಲ್ಲಿರುವಂಥ ಸತ್ಯವನ್ನು, ಗೂಢಾರ್ಥಗಳನ್ನು ತಿಳಿದುಕೊಳ್ಳ್ರಿ. ತಂದೆ ದೇವರು ನಿಮ್ಮೆಲ್ಲರನ್ನು, ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಹೆಚ್ಚಾಗಿ ಆಶೀರ್ವದಿಸಿ ನಡೆಸಲಿ. ಆಮೇನ್.